ಕಥೆ: ಅರಳಿ ಮರದ ನೆರಳು. ಒಮ್ಮೆ ಹಳ್ಳಿ ತೀರದಲ್ಲಿ ದೊಡ್ಡ ಅರಳಿ ಮರ ಇತ್ತು. ಅದರ ನೆರಳಲ್ಲಿ ಬಾಲ್ಯದಿಂದಲೇ ಅನಯ ಮತ್ತು ಮಾಲತಿ ಆಟವಾಡುತ್ತಾ ಬೆಳೆದರು. ಸ್ನೇಹವು ನಿಧಾನವಾಗಿ ಪ್ರೀತಿಯಾಗಿ ಅರಳಿತು. ಆದರೆ ಹಳ್ಳಿ ಭೀಕರ ಬರವನ್ನು ಎದುರಿಸಿತು. ನೀರು ಇಲ್ಲದೆ ಜನರು ತೊಂದರೆಯಲ್ಲಿ ಸಿಲುಕಿದರು. ಆ ಸಮಯದಲ್ಲಿ ಹಳ್ಳಿಯ ಹಿರಿಯರು ಹೇಳಿದರು, ಅರಳಿ ಮರದ ಬೇರುಗಳಿಗೆ ಜೀವವನ್ನೇ ಬಲಿಯಾಗಿ ಅರ್ಪಿಸಿದರೆ ಮಳೆ ಬೀಳುತ್ತದೆ. ಅನಯ ಇದನ್ನು ಕೇಳಿ ಹೃದಯದಲ್ಲಿ ನಿಶ್ಚಯ ಮಾಡಿದರು. ಪ್ರೀತಿಯ ಮಾಲತಿಗೆ ಹೇಳದೆ ರಾತ್ರಿ ಮರದ ಬಳಿ ಹೋಗಿ ತಾನು ಬಲಿಯಾಗಲು ತಯಾರಾದನು. ಆದರೆ ಮಾಲತಿ ಇದನ್ನು ಅರಿತು ಅವನನ್ನು ತಡೆಯಲು ಓಡಿಬಂದಳು. ಇಬ್ಬರೂ ಮರದ ಕೆಳಗೆ ಕೈ ಹಿಡಿದು ನಿಂತರು. ಅವರ ಸತ್ಯ ಪ್ರೇಮ ಮತ್ತು ತ್ಯಾಗದ ಮನಸ್ಸು ನೋಡಿ ದೇವರು ಕರುಣಿಸಿದ. ಆಕಾಶದಲ್ಲಿ ಮೋಡಗಳು ಕೂಡಿಕೊಂಡು ಮೊದಲ ಮಳೆ ಹನಿಗಳು ಬೀಳಲು ಪ್ರಾರಂಭವಾದವು. ಹಳ್ಳಿ ಬದುಕಿತು. ಆದರೆ ಅನಯ ಮತ್ತು ಮಾಲತಿ ತಮ್ಮ ಪ್ರೇಮವನ್ನು ಜನರ ಜೀವಕ್ಕಾಗಿ ಬಲಿಯಾಗಿ ಅರ್ಪಿಸಿದರು. ಆ ಅರಳಿ ಮರ ಇನ್ನೂ ಹಳ್ಳಿಯಲ್ಲಿದೆ. ಜನರು ಹೇಳುತ್ತಾರೆ, ಅದರ ನೆರಳಲ್ಲಿ ಕುಳಿತರೆ ಪ್ರೇಮ ಶಾಶ್ವತವಾಗುತ್ತದೆ. For more stories, like, share and subscribe.